ಚನ್ನಗಿರಿಯಲ್ಲಿ ನಡೆದ ಆದಿಲ್ ಸಾವಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡಿವೈಎಸ್ಪಿ, ಸಿಪಿಐ, ಪಿಎಸ್ಐ ಅವರನ್ನ ಅಮಾನತು ಮಾಡಿರುವುದು ಖಂಡನೀಯ. ಕೂಡಲೇ ಸರ್ಕಾರ ಆದೇಶವನ್ನ ವಾಪಸ್ಸು ಪಡೆಯಬೇಕು ಎಂದು ಪೊಲೀಸ್ ಕುಟುಂಬಗಳ ಕಲ್ಯಾಣ ಸಂಘದ ಅಧ್ಯಕ್ಷ ಗುರುಪಾದಯ್ಯ ಮಠದ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಪೊಲೀಸ್ ವಾಹನಗಳನ್ನು ಜಖಂಗೊಳಿಸಿದವರ ವಿರುದ್ಧ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ನುಗ್ಗಿ ದಾಂಧಲೆ ಮಾಡಿ ಪೊಲೀಸರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಶೀಘ್ರ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಪೊಲೀಸರನ್ನ ಅಮಾನತು ಮಾಡಿರುವುದು ಅವರ ಆತ್ಮಸ್ಥೈರ್ಯ ಕುಗ್ಗುವಂತೆ ಮಾಡಿದೆ ಎಂದ ಅವರು, ಪೊಲೀಸರು ಕೆಲಸ ಮಾಡುವುದು ಹೇಗೆ ಎಂಬ ಪ್ರಶ್ನೆ ಮೂಡುವಂತೆ ಮಾಡಿದ್ದು, ಕೂಡಲೇ ಅಮಾನತು ಆದೇಶವನ್ನ ಹಿಂಪಡೆಯುವಂತೆ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ವಿನಯ್ ಎಂ ವಗ್ಗರ್, ಧನಂಜಯ್, ಹನುಮಂತಪ್ಪ ಸೊರಟೂರ್, ಆರುಂಡಿ ನಾಗರಾಜ್ ಇದ್ದರು.
ಅಧಿಕಾರಿಗಳು ಇಲಾಖೆಯ ಮೇಲೆ ಒಂದು ರೀತಿಯ ಗೂಬೆ ಕೂರಿಸ್ತಕ್ಕಂಥದ್ದು, ಪೊಲೀಸ್ ಠಾಣೆ ನುಗ್ಗಿ ದುಂಡವರ್ತನೆ ತೋರ್ತಕ್ಕಂಥದ್ದು ಇದೆಲ್ಲ ನಡೀತಾ ಇದೆ. ಪೊಲೀಸ್ ಕುಟುಂಬಗಳ ಒಂದು ಸದಸ್ಯರಾಗಿ ನಾನು ಸ್ವತಃ ನಾವು ಅನುಭವಿಸ್ತಿರ್ತಕ್ಕಂಥದ್ದು ಏನು ಅಂತಂದರೆ, ಇವತ್ತು ಪೊಲೀಸರ ಕಾರ್ಯವೈಖರಿ, ಅವರ ಕಾರ್ಯ ಒತ್ತಡ, ಅವರ ಕಾರ್ಯಭಾರ, ಒಂದು ಸಿಬ್ಬಂದಿ ಕೊರತೆ ವಿಚಾರದಲ್ಲಿರ್ಬೋದು, ಹಗಲು ರಾತ್ರಿ ತಮ್ಮ ಕೆಲಸವನ್ನು ಖಂಡಿತ ಮಾಡ್ತಾರೆ. ಮೊನ್ನೆ ಚುನಾವಣೆ ಟೈಮಲ್ಲೇ ಮನೆಗಳಿಗೆ ನಮ್ಮ ನಮ್ಮ ಏನು ನಮ್ಮ ಕುಟುಂಬ ಸದಸ್ಯರು ಪೊಲೀಸರು ಆಗಿದ್ದಾರೆ, ನಮ್ಮ ಮನೆಗಳಿಗೆ ಸೇರಿಲ್ಲ ಅವರು. ಒಂದಿನ mangaluru ಕಾರ್ಯಕ್ರಮ ಇದ್ದರೆ mysuru ಕಾರ್ಯಕ್ರಮ, ಡೇ ಆ್ಯಂಡ್ ನೈಟ್ ಮಹಿಳಾ ಪೊಲೀಸರು ಇರ್ಬೋದು, ಮತ್ತು ಜೆಂಟ್ಸ್ ಪೊಲೀಸ್ ಇರ್ಬೋದು, ಅಧಿಕಾರಿಗಳು ಇರ್ಬೋದು, ಅಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಾರೆ ಒಂದು. ಇನ್ನು ಎರಡನೇ ವಿಚಾರ ಏನು ಅಂತಂದರೆ, ಈ ನಮ್ಮ ಏನು ಜನ ಜನ ಜನಗಣತಿ ಇದೆ, ಜನ ಜನತೆ ಎಷ್ಟು ಪ್ರತಿ ನಮ್ಮ ರಾಜ್ಯದ ಜನಗ ಜನತೆಗೆ ತಕ್ಕಂಥ ಏನು ಜನಸಂಖ್ಯೆಗೆ ತಕ್ಕಂಥ ಸಿಬ್ಬಂದಿ ಇಲ್ಲ ಇಲ್ಲಿ. ಹಾಗಾಗಿ ಉಳಿದಿರೋ ಇರೋ ಇರೋ ಸಿಬ್ಬಂದಿ ಮೇಲೆ ಡಬಲ್ ಡಬಲ್ ಕೆಲಸ ಹೊರೆ ಬಿದ್ದಿದೆ. ಅಷ್ಟೊಂದು ಒತ್ತಡದಲ್ಲಿ ಕೆಲಸ ಮಾಡ್ತಾರೆ. ಅದು ಯಾವ ಹಂತಕ್ಕೆ ಹೋಗಿದೆ ಅಂತಂದರೆ, ಅವರೆಲ್ಲ ತ ಮನೆ, ಕುಟುಂಬ, ಪ್ರೀತಿ, ವಿಶ್ವಾಸ ಇದರಿಂದ ಎಲ್ಲದರಿಂದ ದೂರ ಆಗಿ ಅವ್ರ ಮನಸ್ಸುಗಳೇ ಒಂಥರ ಕಠಿಣ ರೀತಿಯ ಒಂದು ಒಂದು ರೀತಿಯ ಮಾನಸಿಕವಾಗಿ ಕುಗ್ಗೋಗ್ಬಿಟ್ಟಿದ್ದಾರೆ. ಜೊತೆಗೆ ಅನಾರೋಗ್ಯ ಪೀಡಿತರಾಗಿದ್ದಾರೆ. ಇಂಥ ಒತ್ತಡದಲ್ಲಿ ಕೆಲಸ ಮಾಡ್ತಕ್ಕಂಥ ಪೊಲೀಸ್ ಇಲಾಖೆಯ ಪೊಲೀಸರಿಗೆ ಇವತ್ತು ಒಂದು ಭದ್ರತೆ ಇಲ್ಲದಾಗಿದೆ. ಒಂದು ಅವರ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಯಾರು ಜನಪ್ರತಿನಿಧಿಗಳು, ಸರ್ಕಾರ ಅವ್ರ ಜೊತೆ ನಿಲ್ಲಬೇಕಿತ್ತು, ಅದನ್ನು ಮರೆತು ಇವತ್ತು ಅವರ ಆತ್ಮಸ್ಥೈರ್ಯವನ್ನು ಕುಗ್ತಕ್ಕಂಥ ಕೆಲಸ ನಡೀತಾ ಇದೆ. ನಿಮಗೆ ಗೊತ್ತಿರ್ಬೋದು, ಮೊನ್ನೆ ಬೆಳ್ತಂಗಡಿಯಲ್ಲಿ ಹರೀಶ್ ಪೂಂಜೆ ಅನ್ನೊಬ್ಬ ಶಾಸಕರಿದ್ದಾರೆ. ಅವರು ನೇರವಾಗಿ ಅವ್ರು ಯಾರೋ ಹಿಂಬಾಲಕರನ್ನ ಕರ್ಕೊಂಡೋಗಿ ಅವ್ರ ಮೇಲೆ ಕೇಸ್ ಹಾಕಿದ್ರು, ಬಂಧಿಸಿದ್ರು ಅಂತ ನೇರವಾಗಿ ಪೊಲೀಸ್ ಠಾಣೆಗೆ ನುಗ್ಗಿ ಅವಾಚ್ಯ ಶಬ್ದ ನಿಂದಿಸಿ ಕರ್ತವ್ಯಕ್ಕೆ ಅಡ್ಡಿ ಮಾಡಿರ್ತಾರೆ. ಒಬ್ಬ ಜನಪ್ರತಿನಿಧಿ ಆದ ನದಿ ಅರ್ಥ. ಈಗ ಪೊಲೀಸರನ್ನ ನಾನು ಎಲ್ಲದಕ್ಕೂ ಸಮರ್ಥನೆ ಮಾಡ್ಕೊಂತೀನಿ ಅಂತ ಅಲ್ಲ, ನಿಜವಾದ ಅವ್ರು ತಪ್ಪಿದ್ರೆ ಖಂಡಿತ ಅದಕ್ಕೊಂದು ಕಾನೂನುಬದ್ಧವಾದ ಸಂವಿಧಾನಬದ್ಧವಾದ ಹೋರಾಟ ಇರುತ್ತೆ, ಆಗ್ರಹ ಮಾಡೋದಿರುತ್ತೆ. ಪೊಲೀಸರು ತಪ್ಪು ಮಾಡ್ತಾ ಇದ್ದಾರೆ, ಅವರಿಂದ ತಪ್ಪು ನಡೀತಾ ಇದೆ ಅಂದರೆ ಸೂಕ್ತ ತನಿಖೆ ಮಾಡಿ ಮೇಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ಮನವಿ ಕೊಟ್ಟು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಎಲ್ಲ ಅವಕಾಶಗಳು ತಮ್ಮ ಕಾನೂನು ಸಂವಿಧಾನ ನಮಗೆ ಕಲ್ಪಿಸ್ಕೊಟ್ಟಿದೆ. ಅದು ಬಿಟ್ಟು ಏಕಾಏಕಿ ಪೊಲೀಸ್ ಠಾಣೆ ಮೇಲೆ ಪೊಲೀಸ್ ಠಾಣೆ ಒಳಗೆ ನುಗ್ಗತಕ್ಕಂಥದ್ದು, ಅವ್ರಿಗೆ ಅವಾಚ್ಯ ಶಬ್ದವನ್ನು ನಿಂದಿಸ್ತಕ್ಕಂಥದ್ದು, ಅಲ್ಲಿ ಹೀರೋಯಿಸಮ್ ತೋರಿಸ್ತಕ್ಕಂಥದ್ದು ಈ ಜನಪ್ರತಿನಿಧಿಗಳು ಮಾಡ್ತಾ ಇದ್ದಾರೆ.